ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ತುಳಸಿಗೇರಿ ಹನುಮಪ್ಪನ ದರ್ಶನ ಮಾಡಕ್ಕೆ ಬಂದೇವಿ. ಇದು ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನಾಗ ಬರ್ತದೆ. ಬಾಗಲಕೋಟು ಟು ಬೆಳಗಾವ್ ಅಂದ್ರೆ ಗದ್ದಿನಕೆರೆ ಕ್ರಾಸಿಂದ ಹೋಗ್ಬೇಕಾದ್ರೆ ಬರ್ತದೆ ಇದು ನಡಬರ್ಕ. ನಿಮ್ಗೆ ಸಪೋಸ್ ಯಾರೋ ಕೇಳಿದ್ರು ಹೇಳ್ತಾರೆ, ಇದು ಗದ್ದಿನಕೆರೆ ಕ್ರಾಸಿಂದ 10 ಕಿಲೋಮೀಟ್ರ್ ಆದ್ರೆ. ನಮಸ್ಕಾರ ಎಲ್ಲರಿಗೂ. ಇವತ್ತು ಎಲ್ಲಿ ಬಂದ್ವಿ ಅಂದ್ರೆ ತುಳಸಿಗೇರಿ ಹನುಮಪ್ಪಗ ನಾವು ನೋಡೋಕೆ ದರ್ಶನ ಮಾಡಕ್ಕೆ ಬಂದೇವಿ. ಇಲ್ಲಿ ಅರ್ಚಕರು ಏನು ಹೇಳ್ತಾರೆ ಹನುಮಪ್ಪನ ಬಗ್ಗೆ ಕೇಳೋಣ ಬರ್ರಿ.
ಇದು 1102 ಸ್ಥಾಪನೆ ಆಗೈತೆ ರೀ.
ಯಾವ್ದು ರೀ?
1102 ರೀ.
11, ಹಾಂ, 11 2.
ಹಾಂ, ಅಲ್ಲಿ ಉದ್ಭವ ಮೂರ್ತಿ, ಅಲ್ಲಿ ಉದ್ಭವ ಮೂರ್ತಿ ಐತ್ರಿ ಅಲ್ಲಿ.
ಹಾಂ, ಒತ್ತೆ ಮಾತಾಡಿ ಸ್ವಲ್ಪ. ಹಾಂ, ಓಕೆ.
ಇದು ಪ್ರತಿಷ್ಠಾಪನೆ ಮಾಡಿದ್ರಿ ಅದು.
ಹಾಂ ರೀ.
ಇದು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡ್ರಿ.
ಓಕೆ.
ಮತ್ತು ವಾಪಸ್ ರೀ ಇಲ್ಲಿ ದೇವಜರ್ ಅದಾರ ರೀ.
ಹಾಂ ಹಾಂ.
ಇದ್ರಾಗ ತಿರುಪತಿ ತಿಮ್ಮಪ್ಪ ಅದಾನ್ರಿ ಅದ್ರಾಗ.
ಒಳಗಡೆ. ಹಾಂ,
ಹಾಂ, ತಿರುಪತಿ ತಿಮ್ಮಪ್ಪ ಹನುಮ ಇಬ್ಬರು ಕೂಡ ಒಂದು ಕಡೆ ಅದಾರ.
ಒಂದೇ ಕಡೆ ಅದಾರ.
ಶಂಖ ಚಕ್ರ ಗದೆ ಅದಾರ ಇಲ್ಲಿ.
ಹಾಂ ಹಾಂ.
ಮತ್ತು ಸಿಂಧೂರ್ ಲಕ್ಷ್ಮಣ ಅದಾನ್ರಿ.
ಯಾರು?
ಸಿಂಧೂರ್ ಲಕ್ಷ್ಮಣ ರೀ.
ಸಿಂಧೂರ್ ಲಕ್ಷ್ಮಣ್. ಹಾಂ,
ಇಲ್ಲಿ ವರದಿಂದ ಹುಟ್ಟಿದ್ರಿ ಅದು.
ಸಿಂಧೂರ್ ಲಕ್ಷ್ಮಣ.
ಇಲ್ಲಿ ವರದಿಂದ ಹುಟ್ಟಿದ್ರಿ.
ಓ, ಸಿಂಧೂರ್ ಲಕ್ಷ್ಮಣ ಇಲ್ಲಿ ವರದಿಂದ. ಇವಾಗ ಸಿಂಧೂರ್ ಲಕ್ಷ್ಮಣ ಮೂಲತಃ ಅಲ್ಲಿ ಇದ್ರಾಗ ಬರ್ತದೆ ಬೀಳಿಗ್ಯಾಗ.
ಹಾಂ,
ಹಾಂ.
ಇಲ್ಲಿ ವರದಿಂದ ಹುಟ್ಟಿದಾರೆ.
ಓ, ಹಾಂ ಹಾಂ ಹಾಂ, ಸಿದ್ದಾಪುರ.
ಸಿದ್ದಾಪುರ ಬೀಳಿಗೆರೆ. ಸಿದ್ದಾಪುರ.
ಓ, ಸಿಂಧೂರ್ ಲಕ್ಷ್ಮಣ ಇದ್ರಿಂದ.
ಹಾಂ,
ಮತ್ತೇನು ರೀ ಮತ್ತೆ ವಿಶೇಷ?
ಇನ್ನೂ ಭಾಳ ಐತ್ರಿ ಅದು.
ಪುಸ್ತಕ ಐತ್ರಿ ಅಲ್ಲಿ ಬೇಕಾದ್ರೆ.
ಎಲ್ಲಿ ಸಿಗ್ತದೆ ಪುಸ್ತಕ?
ಇಲ್ಲಿ ಅಣ್ಣಾರಿಗೆ ಕೇಳ್ಬೇಕ್ರಿ ಅಲ್ಲಿ.
ಹೌದ್ರಿ. ನೋಡ್ರಿ, ಇಲ್ಲಿ ಅರ್ಚಕರು ಹಿಂಗೆ ಹೇಳಿದ್ರು. ಹಂಗೆ ಇಲ್ಲಿ ಇನ್ನೊಬ್ರು ಅಣ್ಣಾರ್ ಅದಾರ, ಅವ್ರ ಬಾಯಿನ ಏನು ಬರ್ತದ ಕೇಳೋಣ.
ತುಳಸಿಗೇರೇಶ್ವರ ಗುಡಿ ಒಳಗೆ 1102ರೊಳಗೆ ಇದು ಸ್ಥಾಪನೆ ಆಗೈತಿ.
ಹಾಂ, ಸ್ಥಾಪನೆ ಆಗತ್ತೆ. ಓಕೆ.
ಸೊ ಸ್ಥಾಪನೆ ಆಗಿತ್ತು. ಸೊ ಇಲ್ಲಿ ಬಾಳಪ್ಪ ದೇಸಾಯಿ ಅಂತ ಕೇಸ್ ಒಬ್ರು ಇದ್ದರು.
ಹಾಂ ಹಾಂ
ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಇಲ್ಲೇ ಯಾವುದಪ್ಪ, ಇಲ್ಲಿಂದ ಇದಕ್ಕೆ ಹೋಗ್ತಿದ್ರು ಅವರು. ಎಲ್ಲಪ್ಪ ಅಂತಂದ್ರೆ ತಿರುಪತಿಗೆ ಹೋಗ್ತಿದ್ರು ಅವ್ರು.
ತಿರುಪತಿಗೆ ಹೋಗ್ತಿದ್ರು. ಹಾಂ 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 ಹಾಂ
ಹಾಂ, ತಿರುಪತಿ ಹೋಗ್ತಿದ್ರು, ನಡ್ಕೋತ ಹೋಗ್ತಿದ್ರು. ಸೊ ನಡ್ಕೋತ ಹೋದ ಟೈಮ್ದಲ್ಲಿ ಸರ್ ವಯಸ್ಸಾತ್ರಿ ಅವರು.
ಹಾಂ ಹಾಂ ಯಾರಿಗೆ ವಯಸ್ಸಾಯ್ತು ರೀ?
ವಯಸ್ಸಾದಂಥ ಟೈಮ್ದಲ್ಲಿ ಬಾಳಪ್ಪ ದೇಸಾಯಿ ವಯಸ್ಸಾಯ್ತು ವಯಸ್ಸಾಯ್ತು.
ಬಾಳಪ್ಪ ದೇಸಾಯಿಗೆ ವಯಸ್ಸಾಯ್ತು. ಹಾಂ
ಸೊ ವಯಸ್ಸಾದಂಥ ಟೈಮಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಇಲ್ಲಿಂದ ಅವ್ರು ನಡ್ಕೋತ ಹೋಗೋದು ಆಗಲಿಲ್ಲ ಅವ್ರಿಗೆ.
ಹಾಂ, ಆಗಲಿಲ್ಲ.
ಆಗ್ಲಂಥ ಟೈಮ್ದೊಳಗಡೆ ಸೊ ಅವ್ರ ಕನಸಲ್ಲಿ ಬಂದ್ ತಿರುಪತಿ ಹೆಂಗಪ್ಪ ಅಂತ.
ಹ್ಞೂ
ಸೊ ಇದು ತುಳಸಿ ವನ ಅಂತ ಇತ್ತು ಮೊದಲ ಹೆಸರು.
Okay sir.
So ತುಳಸಿ ವನದಲ್ಲಿ ಬಂದ್ ಕಿಸಿಂದ ಅಂತ ನೆಲಿತೀನಪ್ಪ.
ಹಾಂ
ಸೊ ಅಲ್ಲೇ ನನ್ನನ್ನು ಮೂರ್ತಿನ ಸ್ಥಾಪನೆ ಮಾಡ್ಕೋರಿ ಅಂತ ಅಂದ್ಕಿಸಿಂದ ಒಳಗಿಂದ ಒಂದು ಸಣ್ಣ ಮೂರ್ತಿ ಐತ್ರಿ ಒಳಗಿಂದ.
ಹಾಂ ಹಾಂ
ಅಂದ್ರೆ ಏನು ಹನುಮಪ್ಪ ಅಂದ್ರೆ ಹನುಮಪ್ಪ ಅಲ್ಲ, ವೆಂಕಟೇಶ್ವರ ಮೂರ್ತಿ.
ಹಾಂ ಮೂರ್ತಿ ಐತ್ರಿ.
ಸೊ 1102ರೊಳಗಡೆ ಸೊ ಇದು ಸ್ಥಾಪನೆ ಆಗಿತ್ತು.
ಸ್ಥಾಪನೆ ಆಗಿದ್ದು. ಆನಂತರ ಈ ಸಿಂಧೂರ್ ಲಕ್ಷ್ಮಣ್ ಇಲ್ಲಿಂದ ಏನೋ ವರ ಪಡೆದಾರ ಅಂತ ಹೇಳ್ತಾರೆ, ಅದು ಏನಂತ ವರ ಪಡೆದಿದ್ದೀರಿ?
ಹಾಂ, ಎಸ್ ಸರ್, ಸಿಂಧೂರ್ ಲಕ್ಷ್ಮಣ ವರ ಪಡೆದಿದ್ದಾರೆ. ಸೊ ಏನಪ್ಪ ಅಂತಂದ್ರೆ, ಫಸ್ಟ್ ಅವ್ರ ತಾಯಿ ಬಂದ್ ಕಿಸಿ ಇವನ್ ಕಡೆ ಬೇಡ್ಕೊಳ್ಳೋಣಂತೆ ಸೊ ಅದು ಸಿಂಧೂರ್ ಲಕ್ಷ್ಮಣ ಹುಟ್ಟಿರೋದು.
ಓ, ಅಂದ್ರೆ ತುಳಸಿಗೇರಿ ಹನುಮಪ್ಪಗೆ ಸಿಂಧೂರ್ ಲಕ್ಷ್ಮಣ ಅವ್ರ ತಾಯಿ ಬಂದು ಇಲ್ಲಿ ಬೇಡ್ಕೊಂಡಿರ್ತಾರೆ, ವರ ಪಡೆದು ಹಡ್ದಿರ್ತಾರೆ.
ಹಾಂ, ಎಸ್, ಸೊ ಹಡ್ದಿರ್ತಾರೆ.
ಓ,
ಸೊ ಅದಕ್ಕೋಸ್ಕರ ಇಲ್ಲಿ ಸಿಂಧೂರ್ ಲಕ್ಷ್ಮಣ ಬೆಳೆದಿರೋದು ಇಲ್ಲೇ ಆಲ್ಮೋಸ್ಟ್ ಇಲ್ಲೇ ಬೆಳೆದ ಕಿಸಿಂದ ವಾಪಸ್
ಇಲ್ಲೇ ಅಂದಂಗೆ ಆಯ್ತು. ಓಕೆ. ಮತ್ತು ಮೂಲತಃ ಅವರು ಜತ್ನಿಯವರು ಸಿಂಧೂರು ಊರವ್ರು ಅಂತ ಹೇಳ್ತಾರೆ.
ಸಿಂಧೂರ್ ಊರ ಅಂತ ಇತ್ರಿ. ಅಂದ್ರೆ ಅವರು ಅಲ್ಲಿಂದ ಅವ್ರು ಬಂದ್ ಕಿಸಿಂದ ಈ ದೇವ್ರಿಗೆ ನಡ್ಕೊಂಡವ್ರು, ಹರಕೆ ಹೊತ್ತು ಕಿಸಿಂದ ನಡ್ಕೊಂಡವ್ರು.
ಹರಕಿ ಹತ್ತು ಅಲ್ಲಿ ಇದನ್ನ ಮಾಡ್ತಾರೆ. ಹಾಂ, ಹಡ್ದಾರ ಪ್ರತಿ
ನಡ್ಕೊಂಡ ಸೊ ಇಲ್ಲೇ ಒಂದು ವರ್ಷ 2 ವರ್ಷ ದೊಡ್ಡವ, ಇಲ್ಲೇ ದೊಡ್ಡವ, ಇಲ್ಲೇ ದೊಡ್ಡವಾಗ ಆಮೇಲೆ ಸೊ ಅವತ್ತೆ ಊರಿಗೆ ಅವ್ರ ಊರಿಗೆ ಹೋಗಿದ್ದಾರೆ.
ದೊಡ್ಡವಾಗ್ಯಾನ. ಹಾಂ, ಹೋಗ್ಯಾರ ಅಂದಂಗಾಯ್ತು.
ಹಾಂ, ಹಿಂಗೆ.
ಇಲ್ಲಿ ಒಳಗೆ ಹತ್ತಕ್ಕೆ ಒಂದು ಇಕ್ಕಟ್ಟಾದ ಮೆಟ್ಲದ. ರಸ್ತೆ ಭಾಳ ಅಂದ್ರೆ ಭಾಳ ಸಣ್ಣದ. ಹಾಂ, ಆದರೂ ಹಳಿ ಕಾಲದ ಭಾಳ ಚಂದದ, ಭಾಳ ಚಂದದ ಇವೆಲ್ಲ. ಇದು ಏನೆಲ್ಲ ಕಾಣ್ತದಲ್ರಿ, ಇದು ಗುಡಿ ಮೇಲ್ಗಡೆ ನಿಂತಿದ್ವಿ, ಇದು ಅಲ್ಲಿಂದ ನಿಂತಿದ್ವಿ ನಾವು ನಮ್ಮ ಕ್ಯಾಮ್ರಾದಾಗ ಸೆರೆ ಹಿಡಿದಿದ್ದು. ಇದೆಲ್ಲ ಹಳೆ ಕಾಲದ ನೋಡ್ರಿ, ಅವಾಗಿನ ಕಾಲದ್ದು. ಇವು ದೇಸಾಯರು ಏನಿತ್ತಲ್ಲ ಅವ್ರ ಹಿಂದಿಂದ ಅನ್ಕೊಂತೀನಿ, ಅಂದ್ರೆ ದೇಸಾಯಿ ಕಾಲ ಅಂತ ನಾವು ಅನ್ಕೊಂತೀವಿ. ಇದೆಲ್ಲ ಗುಡಿ ನೋಡ್ರಿ, ಇಲ್ಲೆಲ್ಲ ಸುತ್ತಮುತ್ತಲ ಅರ್ಚಕರು ನಿಂದ್ರಾಕ ಕುಂದ್ರಾಕ ಮಾಡಿದಂಥ ವ್ಯವಸ್ಥೆ ಅದು.
ಈ ವಿಡಿಯೋನ ಇಲ್ಲಿಗೆ ಮುಗಿಸಾಕತ್ತೀನಿ. ನಮಸ್ಕಾರ.